ಕೆ.ಆರ್.ಪುರ ಸರ್ಕಾರ ನೀಡುತ್ತಿರುವ ಪಂಚ ಗ್ಯಾರಂಟಿಗಳ ಜೊತೆಗೆ ಖಾಸಗಿ ವಲಯದಲ್ಲಿ ಆರೋಗ್ಯ ಗ್ಯಾರಂಟಿ ನೀಡುವ ಅಗತ್ಯವಿದೆ ಎಂದು ಭೀಮ್ ಪ್ರಜಾ ಸಂಘದ ವೈಟ್ ಫಿಲ್ಢ್ ಮುರುಗೇಶ್ ಹೇಳಿದರು. ವರ್ತೂರು ಕೋಡಿ ಬಳಿ ಇರುವ ಮಣಿಪಾಲ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿರುವ ಬಡ ರೋಗಿಗಳಿಗೆ ಸೂಕ್ತ ಚಿಕಿತ್ಸೆ ನೀಡದೆ ಹೆಚ್ಚಿನ ಹಣ ನೀಡುವಂತೆ ಒತ್ತಾಯಿಸುತ್ತಿದ್ದಾರೆ ಎಂದು ಆರೋಪಿಸಿ ನಡೆದ ಪ್ರತಿಭಟನೆಯಲ್ಲಿ ಪಾಲ್ಗೊಂಡು ಮಾತನಾಡಿದರು. ಖಾಸಗಿ ಆಸ್ಪತ್ರೆಗಳು ಚಿಕಿತ್ಸೆ ನೀಡುವ ನೆಪದಲ್ಲಿ ಅಧಿಕ ಹಣ ವಸೂಲಿಗೆ ಇಳಿದಿದ್ದು, ಇದು ಬಡವರಿಗೆ ಶಾಪವಾಗಿ ಪರಿಣಮಿಸಿಬಿಟ್ಟಿದೆ. ಖಾಸಗಿ ಆಸ್ಪತ್ರೆಗಳಲ್ಲಿ ಸೂಕ್ತ ಚಿಕಿತ್ಸೆ ದೊರೆಯುತ್ತದೆ ಎನ್ನುವ ಉದ್ದೇಶದಿಂದ ಆಸ್ಪತ್ರೆಯಲ್ಲಿ ದಾಖಲಾದರೆ ಹಣವೂ ಉಳಿಯದೆ ಪ್ರಾಣ ತೆತ್ತುವ ಸಂಭವವೇ ಹೆಚ್ಚಾಗಿದೆ. ಇದಕ್ಕೆ ಕಡಿವಾಣ ಹಾಕಲು ಶೀಘ್ರವಾಗಿ ಆರೋಗ್ಯ ಸಚಿವರು ಗಮನ ಹರಿಸಬೇಕೆಂದು ಹೇಳಿದರು. ಬಡವರಿಗಾಗಿ ರಾಜ್ಯದ ಪ್ರತಿಯೊಂದು ಕ್ಷೇತ್ರದಲ್ಲೂ ಒಂದೊಂದು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ನಿರ್ಮಿಸುವ ಮೂಲಕ ಆರನೇ ಗ್ಯಾರಂಟಿ ಆರೋಗ್ಯ ಯೋಜನೆ ಬಡವರಿಗಾಗಿ ನೀಡಬೇಕೆಂದು ಸರ್ಕಾರಕ್ಕೆ ಒತ್ತಾಯಿಸಿದರು. ವೈಟ್ ಫೀಲ್ಡ್ ಏರೋಸಿಯಸ್ ಲ್ಯಾಂಡ್ಸ್ ಡೇಟ್ ಅಪಾರ್ಟ್ಮೆಂಟ್ನಲ್ಲಿ ಸಿಸಿಟಿವಿ ಅಳವಡಿಸಿರುವ ವೇಳೆ ಕೂಲಿ ಕಾರ್ಮಿಕ ಆಯಾ ತಪ್ಪಿ ಎಂಟನೇ ಅಂತಸ್ತಿನಿಂದ ಬಿದ್ದು ಸಾವು ಬದುಕಿನ ಮಧ್ಯೆ ಹೋರಾಟ ನಡೆಸುತ್ತಿದ್ದು, ಅವರಿಗೆ ಚಿಕಿತ್ಸೆ ನೀಡಲು ಮಣಿಪಾಲ್ ಆಸ್ಪತ್ರೆಯಲ್ಲಿ ಹೆಚ್ಚಿನ ಹಣಕ್ಕೆ ಡಿಮ್ಯಾಂಡ್ ಮಾಡ್ತಿದ್ದಾರೆ ಎಂದು ಆರೋಪಿಸಿದರು.
ವಿರುದ್ಧವಾಗಿ ನಾವು ಏನು ನಾವು ಧಿಕ್ಕಾರ ಮಾಡ್ತೀರಿ. ಯಾಕಂದರೆ ಇಂಥ ಒಂದು ಆಸ್ಪತ್ರೆ ಬಡವ್ರ ಪರವಾಗಿ ನಿಲ್ತಾ ಇಲ್ಲ. ಬಡವ್ರ ಪರವಾಗಿ ನಿಲ್ಲುವಂಥ ಆಸ್ಪತ್ರೆ ಏನಂದರೆ ಸರ್ಕಾರಿ ಆಸ್ಪತ್ರೆ. ಆ ಸರ್ಕಾರಿ ಆಸ್ಪತ್ರೆಯಲ್ಲಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟ್ಲ್ ಅನ್ನೋದು ಯಾವುದೋ ಇಡೀ ರಾಜ್ಯಕ್ಕೆ ಒಂದೋ ಎರಡೋ. ಇವತ್ತು ಸರ್ಕಾರ ಸರ್ಕಾರ ದೊಡ್ಡದಾ ಇಲ್ಲಾಂದರೆ ಮ್ಯಾನೇಜ್ಮೆಂಟ್ ದೊಡ್ಡದಾ ಅನ್ನೋ ಪರಿಸ್ಥಿತಿ ಬಂತು. ಯಾಕಂದರೆ ಮ್ಯಾನೇಜ್ಮೆಂಟ್ಗಿನ್ನ ದೊಡ್ಡದು ಸರ್ಕಾರ. ಯಾಕೆ ಆ ಸರ್ಕಾರದಲ್ಲಿ ಕ್ಷೇತ್ರಕ್ಕೆ ಒಂದೊಂದು ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟ್ಲ್ ಯಾಕೆ ಆಗಬಾರ್ದು, ಯಾಕೆ ಮಾಡಬಾರ್ದು ಅನ್ನೋದು ನನ್ನ ಒಂದು ಪ್ರಶ್ನೆ ಈ ಸಂದರ್ಭದಲ್ಲಿ. ಯಾಕಂದರೆ ರಾಜ್ಯ ಸರ್ಕಾರಕ್ಕೆ ಒಂದು ಒತ್ತಾಯ ನಮ್ಮ ಏನು ಮಾಡ್ತಾ ಇದ್ದೀರಿ ಅಂದರೆ ಇಡೀ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರಗಳಲ್ಲಿ ಒಂದೊಂದು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಆಗಬೇಕು. ಯಾಕಂದರೆ ಉದಾಹರಣೆ ಇವ್ರದ್ದೇ, ಈ ಈ ಇಬ್ಬರದೇ ಒಂದು ಉದಾಹರಣೆ. ಅದಕ್ಕಾಗಿ ನಾವು ಈ ಸಂದರ್ಭದಲ್ಲಿ ನಾವು ರಾಜ್ಯ ಸರ್ಕಾರಕ್ಕೆ ಒಂದು ಮನವಿ ಮಾಡ್ತಾ ಇದ್ದೀರಿ ಮತ್ತು ಒತ್ತಾಯ ಮಾಡ್ತಾ ಇದ್ದೀರಿ. ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರಗಳಲ್ಲಿ ಏನು ಸರ್ಕಾರಿ ಆಸ್ಪತ್ರೆ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಆಸ್ಪತ್ರೆಯನ್ನು ತೆರಿಬೇಕನ್ನೋದು ನಮ್ಮ ಉದ್ದೇಶ ಮತ್ತು ನಾವು ಬೇಡಿಕೆ, ನಮ್ಮ ಒತ್ತಾಯ. ಯಾಕಂದರೆ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂಥ ಸಂವಿಧಾನದ ಅಡಿಯಲ್ಲಿ ಈ ಆರೋಗ್ಯ ಸೇವೆಯೂ ಒಳಪಡುತ್ತೆ. ಹಂಗಾಗಿ ನಾವು ಈ ಸಂದರ್ಭದಲ್ಲಿ ನಾವು ಇದನ್ನು
ಹಾಸ್ಪಿಟಲ್ ಅಲ್ಲ. ಹಾಂ, ಹೇಳಿ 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 ಹೇಳಿ, ಕಂಪ್ಲೀಟ್ ಮಾಡಿ.
ಹಂಗಾಗಿ ನಾವು ಈ ಸಂದರ್ಭದಲ್ಲಿ ರಾಜ್ಯ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೀರಿ.
ಅದಾದ ನಂತರ.
ಪದೇ ಪದೇ ಯಾಕೆ ಹೇಳ್ತಾ ಇದ್ದೀರಿ ಅಂದರೆ ಬಡವರು ಬದುಕಲಿಕ್ಕೆ ಆಗ್ತಾ ಇಲ್ಲ ಸ್ವಾಮಿ, ಬದು ಬಡವರು ಬದುಕಲಿಕ್ಕೆ ಆಗ್ತಾ ಇಲ್ಲ. ನೀವು ವಿದ್ಯುತ್ತು ಮತ್ತು ಏನು ಅಕ್ಕಿ ಆಗಿರ್ಬೋದು, ಬಸ್ಸು ಪ್ರ ಪ್ರಯಾಣಿಕರಿಗಾಗಿರ್ಬೋದು, ನೀವೆಲ್ಲ ಉಚಿತ ಕೊಡ್ತಾ ಇದ್ದೀರಾ. ಆದರೆ ಇವತ್ತು ಒಬ್ಬ ಬಡವ ಬದುಕಬೇಕಾದ್ರೆ ಆರೋಗ್ಯ ಸೇವೆ ದಯವಿಟ್ಟು ಕೊಡಬೇಕು ಅನ್ನೋದು ಈ ಸಂದರ್ಭದಲ್ಲಿ ನಾನು ಒತ್ತಾಯ ಮಾಡ್ತಾ ಇದ್ದೀನಿ.
ಓಕೆ.